ಗರಿಗರಿಯಾದ ಚಕ್ಕುಲಿ ಹೇಗೆ ಮಾಡಿದ್ದೀನಿ, ಏನು ಉಪಯೋಗಿಸಿ ಮಾಡಿದ್ದೀನಿ ಅಂತ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಈ ರೀತಿ ನೀವು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಕ್ರಿಸ್ಪಿ ಆಗಿದೆ, ಒಂದು ಸರ್ತಿ ಟ್ರೈ ಮಾಡಿ. ಸುಲಭ ರೀತಿಯಲ್ಲಿ ಮಾಡೋ ಚಕ್ಕುಲಿಗೆ ಏನೇನು ಉಪಯೋಗಿಸಿದ್ದೀನಿ ಅಂತ ನೋಡೋಣ. ಒಂದು ಸಣ್ಣ ಲೋಟ ತೊಗೊಂಡಿದ್ದೀನಿ, ಅದಕ್ಕೆ ಕಾಲು ಲೋಟ ಹೆಸರು ಕಾಳು ಹಾಕ್ಕೊಂಡು ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಮುಕ್ಕಾಲು ಲೋಟ ಅದಕ್ಕೇ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಉದ್ದಿನಬೇಳೆನ ಚೆನ್ನಾಗಿ ತೊಳ್ಕೊಳ್ಬೇಕು. ಆಮೇಲೆ ಅದಕ್ಕೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಹೆಚ್ಚು ಕಡಿಮೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೋದು. ಎರಡು ಹಿಡಿ ಪಾಲಕ್ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಹೆಸರುಬೇಳೆನ ಚೆನ್ನಾಗಿ ಎರಡು ಮೂರು ಸರ್ತಿ ತೊಳ್ಕೊಂಡು ಎರಡು ಒಂದು ಲೋಟಕ್ಕೆ ಎರಡು ಲೋಟ ಆಗುವಷ್ಟು ನೀರು ಹಾಕಿ ನೆನೆಸಿಟ್ಕೊಳ್ಬೇಕು. ಇದೇ ಮೆಜರ್ಮೆಂಟ್ ಲೋಟ ಇಟ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟಿಗೂ ಕೂಡ. ಚೆನ್ನಾಗಿ ತೊಳ್ಕೊಂಡಿದ್ದಾಗಿದೆ. ಇವಾಗ ನೀರು ಹಾಕಿ ನೆನೆಸಿಡೋಣ. ಇದ್ರ ಮೇಲೆ ಪಾಲಕ್ ಸೊಪ್ಪು ಬೇಯಲಿಕ್ಕೆ ಇಡ್ತೀನಿ. ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಒಂಚೂರು ಜಾಸ್ತಿ ಇದ್ದರೂ ಅದು ಬೆಂದಿರುತ್ತೆ, ಮತ್ತು ಎಣ್ಣೆಯಲ್ಲಿ ಫ್ರೈ ಆಗುತ್ತಲ್ಲ, ಹೆಚ್ಚು ಖಾರ ಆಗಲ್ಲ. ಎರಡು ಹಿಡಿ ಪಾಲಕ್ ಸೊಪ್ಪು ಹಾಕ್ಕೊಳ್ಬೇಕು. ಪಾಲಕ್ ಸೊಪ್ಪಿಂದು ಚಕ್ಕುಲಿ ಅಲ್ವಾ, ಹಾಗಾಗಿ ಅಷ್ಟು ಬೇಕಾಗತ್ತೆ. ಪಾಲಕ್ ಸೊಪ್ಪನ್ನು ಉಪ್ಪು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಎರಡು ಮೂರು ಸರ್ತಿ ಚೆನ್ನಾಗಿ ತೊಳ್ಕೊಬೇಕು. ಪಾಲಕ್ ಸೊಪ್ಪು ಮೇಲೆ ಹಾಕೋದ್ರಿಂದ ಬೇಗನೆ ಬೇಯುತ್ತೆ, ಮತ್ತು ಉದ್ದಿನಬೇಳೆ ಹೆಸರುಬೇಳೆನೂ ಕೆಳಗಡೆ ಚೆನ್ನಾಗಿ ಬೆಂದಿರುತ್ತೆ. ಈ ರೀತಿ ಕ್ರಮದಲ್ಲಿ ಚಕ್ಕುಲಿ ಮಾಡೋಣ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಎಲ್ಲರೂ ಒಂದೊಂದು ರೀತಿಯಲ್ಲಿ ಒಂದೊಂದು ಡಿಫ್ರೆಂಟ್ ಟೈಪ್ಸಲ್ಲಿ ಚಕ್ಕುಲಿ ಮಾಡ್ತಾರೆ. ನಾನಿದು ಈ ರೀತಿ ಮಾಡ್ತಾಯಿದ್ದೀನಿ. ಎಲ್ರಿಗೂ ಇಷ್ಟವಾಗುತ್ತೆ, ಸೊಪ್ಪೂ ಇರುತ್ತೆ, ಹಾಗಾಗಿ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ರೀತಿ ಮಾಡೋಣ ಅನ್ನಿಸ್ತು, ಮಾಡಿದ್ದೀನಿ. ಉದ್ದಿನಬೇಳೆ ಹೆಸರುಬೇಳೆ ಒಂದು ಲೋಟದಷ್ಟು ಇದೆಯಲ್ಲ, ಅದಕ್ಕೆ ಎರಡು ಲೋಟ ನೀರು ಹಾಕಿದ್ದೀನಿ. ಸೊಪ್ಪು ಮೇಲೆ ಹಾಕಿರೋದ್ರಿಂದ ನೀರಿನ ಅಂಶ ಇರುತ್ತೆ, ಬೇಯಲಿಕ್ಕೆ ಅಷ್ಟೇ ಸಾಕಾಗುತ್ತೆ. ನಾಲ್ಕು ವಿಷಲ್ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೀರಿನ ಅಂಶ ಕಡಿಮೆ ಇದೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಳ್ಬೇಕು. ಒಂಚೂರು ಬೇಳೆ ಎಲ್ಲ ಸಿಕ್ಕಬಾರ್ದು, ಅಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು ಇದನ್ನ. ಹಸಿಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ವಿಡಿಯೋ ನೋಡ್ಬೋದು. ಬೇಳೆನೆಲ್ಲ ಚೆನ್ನಾಗಿ ರುಬ್ಕೊಳ್ಬೇಕು. ನೋಡಿ, ನೈಸ್ ಪೇ ಪೇಸ್ಟ್ ಆಗಿದೆ. ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಮತ್ತೆ ಇರೋದನ್ನು ರುಬ್ಬಿಟ್ಕೊಳ್ಬೇಕು. ವಿಡಿಯೋ ನೋಡ್ತಿರೋರು ವಿಡಿಯೋ ಎಲ್ಲಿಯೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸರ್ತಿ ಟ್ರೈ ಮಾಡಿ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು.
ಮೆಜರ್ಮೆಂಟಿಗೆ ಇಟ್ಕೊಂಡಿದ್ನಲ್ವ ಹೆಸರುಬೇಳೆ ಉದ್ದಿನಬೇಳೆದು ಲೋಟ, ಅದನ್ನೇ ತೊಗೊಂಡಿದ್ದೀನಿ ಮೆಜರ್ಮೆಂಟ್ ಮಾಡಿಕೊಂಡಿದ್ದು. ಅದರಲ್ಲಿ ಅಕ್ಕಿ ಹಿಟ್ಟನ್ನು ನಾಲ್ಕೂವರೆ ಲೋಟ ಇಟ್ಕೊಂಡಿದ್ದೀನಿ. ನಾಲ್ಕು ನಾಲ್ಕೂವರೆ ಲೋಟ ಇದಕ್ಕೆ ಸರಿ ಹೋಗುತ್ತೆ. ಚೆನ್ನಾಗಿ ಕಾಯಿಸಿದ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿಟ್ಟ ಪೇಸ್ಟ್ ಇದೆಯಲ್ಲ ಅದಕ್ಕೆ ಹಾಕ್ಕೊಳ್ಬೇಕು. ಇವಾಗ ಫಸ್ಟ್ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೈ ಹಾಕಬಾರ್ದು, ಎಣ್ಣೆ ಬಿಸಿ ಇರುತ್ತೆ. ಬಿಸಿ ಎಣ್ಣೆನ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕಲಸ್ಕೊಳ್ಬೇಕು. ಆನಂತರ ಇದಕ್ಕೆ ಎಳ್ಳು, ಜೀರಿಗೆ, ಎಳ್ಳು ಒಂದು ಟೀ ಸ್ಪೂನು, ಜೀರಿಗೆ ಒಂದು ಟೀ ಸ್ಪೂನು, ಓಂಕಾಳು ಒಂದು ಮುಕ್ಕಾಲು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ತಿನ್ನುವಾಗ ಬಾಯಿಗೆ ಸಿಗುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಓಂಕಾಳು ಪರಿಮಳನೂ ಚೆನ್ನಾಗಿರುತ್ತೆ. ಜೀರಿಗೆ ಹಾಕೋದ್ರಿಂದ ಜೀರ್ಣಕ್ಕೆ ಒಳ್ಳೆಯದು. ಉದ್ದಿನಬೇಳೆ ಹಾಕಿರ್ತೀವಲ್ವ, ಹಾಗಾಗಿ ಇದೆಲ್ಲ ಹಾಕ್ಕೊಳ್ಬೇಕಾಗತ್ತೆ. ಉದ್ದಿನಬೇಳೆ ಗ್ಯಾಸು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಕೊಳ್ಳೋದು. ಖಾರಕ್ಕೆ ಖಾರದ ಪುಡಿ ಹಾಕಲಿಲ್ಲ ನಾನು, ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಯಾಕೆಂದರೆ ಕಲರ್ ಹಸಿರಾಗೇ ಇರುತ್ತಲ್ವ ಚಕ್ಕುಲಿದು. ಇವಾಗ ರುಚಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಬೇಕು. ಖಾರದ ಪುಡಿ ಹಾಕಿದರೆ ಕಲರ್ ಚೇಂಜ್ ಆಗುತ್ತೆ ಅಂತ ಹಸಿರು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾವು ರೊಟ್ಟಿಗೆಲ್ಲ ಕಲಿಸ್ಕೊಳ್ತೀವಲ್ವ, ಅಷ್ಟು ಹದಕ್ಕೆ ಕಲಸಿಟ್ಕೊಳ್ಬೇಕು. ನಾಲ್ಕೂವರೆಯಿಂದ ಐದು ಲೋಟ ಐದು ಲೋಟ ಹಾಕಿದರೆ ಜಾಸ್ತಿ ಗಟ್ಟಿಯಾಗಿಬಿಡುತ್ತೆ ಚಕ್ಕುಲಿ. ಹಾಗಾಗಿ ನಾಲ್ಕು ನಾಲ್ಕೂವರೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಚಕ್ಕುಲಿ ಹದ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಮುಚ್ಚಿಡೋಣ. ನಾನು ಮಾಡಿದ ಈ ರೀತಿಯ ಚಕ್ಕುಲಿ ಕ್ರಮ ಯಾರಿಗೆಲ್ಲ ಇಷ್ಟವಾಗಿದೆ, ವಿಡಿಯೋ ನೋಡ್ತಿರೋರು ಕಮೆಂಟ್ ಸೆಕ್ಷನ್ನಿನಲ್ಲಿ ಬರೆಯೋದನ್ನು ಮರಿಬೇಡಿ. ಬೇರೆಯವರಿಗೆ, ಫ್ಯಾಮ್ಲಿಗೆ, ಫ್ರೆಂಡ್ ಸರ್ಕಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಏನು ಅಷ್ಟು ಬಿಸಿಯಾಗಿರಲಿಲ್ಲ. ಚಕ್ಕುಲಿ ಒರಳಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಹಿಟ್ಟು ಅಂಟಲ್ಲ ಅಂತ ಹೇಳಿ ಈ ರೀತಿ ಕ್ರಮ ಮಾಡ್ತಾ ಇದ್ದೀನಿ. ಎಲ್ಲರೂ ಈ ರೀತಿಯಲ್ಲಿ ಮಾಡ್ತಾ ಇರ್ತಾರೆ, ನಾನು ನನ್ನ ಕ್ರಮ ಹೇಳ್ತಾ ಇದ್ದೀನಿ ಅಷ್ಟೇ. ಹಿಟ್ಟನ್ನೆಲ್ಲ ಹಿಟ್ಟು ಚೆನ್ನಾಗಿ ನೆಂದಿದೆ. ಇವಾಗ ಅಕ್ಕಿ ಹಿಟ್ಟು ಹಾಕಿದ್ವಲ್ಲ, ಎಷ್ಟು ಬೇಕೋ ಅಷ್ಟು ಗಾತ್ರದಲ್ಲಿ ತೊಗೊಂಡು ಚಕ್ಕುಲಿ ಆಕಾರ ಮಾಡಿ ಆ ನಂತರ ಎಣ್ಣೆಯಲ್ಲಿ ಕರೆದ್ರೆ ಚಕ್ಕುಲಿ ರೆಡಿಯಾಗಿರುತ್ತೆ. ಇವಾಗ ಮಳೆಗಾಲ ಅಲ್ವಾ, ಚೆನ್ನಾಗಿ ಮಳೆ ಬರ್ತಾ ಇರುತ್ತೆ. ಸಂಜೆ ಕಾಫಿ ಜೊತೆ ಎಲ್ಲ ಈ ರೀತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಖುಷಿ ಆಗುತ್ತೆ. ಏನಾದರೂ ಮಳೆಗಾಲದಲ್ಲಿ ಈ ರೀತಿ ಬೇಕು ಅನಿಸುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹದಿನೈದು ಇಪ್ಪತ್ತು ದಿನದವರೆಗೂ ಚಕ್ಕುಲಿ ಇಟ್ಕೊಂಡು ತಿನ್ಬೋದು. ಕಮಟು ವಾಸನೆ ಬರೋದಾಗಲಿ ಹಾಳಾಗೋದಾಗಲಿ ಏನೂ ಆಗಲ್ಲ. ಯಾಕೆಂದರೆ ಫ್ರೆಶ್ ಆಗಿ ಎಣ್ಣೆ ಉಪಯೋಗಿಸಿರ್ತೀವಿ. ಮಕ್ಕಳಿಗೆ ಸ್ಕೂಲಿಗೆ ಸ್ನ್ಯಾಕ್ಸ್ ಬಾಕ್ಸ್ ಅಂತ ಬೇಕಿರುತ್ತೆ. ಆವಾಗ ಈ ರೀತಿ ಮಾಡಿದ್ದನ್ನು ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಬಂದ ತಕ್ಷಣ ಏನೋ ಬೇಕು, ಅರ್ಜೆಂಟಿಗೆ ಏನೂ ಮಾಡೋಕ್ಕಾಗಲ್ಲ. ಇದನ್ನು ಒಂದು ಸರಿ ಒಂದು ಸ್ವಲ್ಪ ಮಾಡಿ ಇಟ್ಕೊಂಡ್ರೆ ಮಕ್ಕಳು ತಿನ್ನೋಕ್ಕೂ ಆರಾಮಿರುತ್ತೆ, ಸೊಪ್ಪು ಇರುತ್ತಲ್ವ, ತೀರಾ ಒಳ್ಳೆಯದಾಗಿರುತ್ತೆ. ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳೋದನ್ನು ಕೇಳ್ಕೊಳ್ತೀನಿ. Respect you all, take care, bye, see you in next video.